ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಿಮಗಂತ ಹೇಳಿ ಮತ್ತೊಂದು ಜೋಳದ ರೊಟ್ಟಿ ಊಟ ರೀ, Uttara Karnataka ದ ವಿಶೇಷ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇಷ್ಟ ಆಗ್ತೈತಿ, ಅದ್ರಾಗ ಏನು ಭಾಳ ಮಾತು ಬ್ಯಾಡ್ರಿ. ಇವತ್ತೇನೈತ್ರಲ್ಲ, ಎಲ್ಲ ಮಸ್ತ್ ರೆಸಿಪಿಗಳನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನೀವು ಭಾಳ ಜನ ನಮ್ಮ ವಿಡಿಯೋಗಳನ್ನ ನೋಡಿ ಇಷ್ಟಪಡ್ತೀರಿ, ಆದ್ರೆ ಸಬ್ಸ್ಕ್ರೈಬ್ ಮಾಡೋದ ಮರ್ತು ಬಿಡ್ತೀರಿ. ಅದಕ್ಕೆ ಈಗ ಸಬ್ಸ್ಕ್ರೈಬ್ ಮಾಡ್ರಿ, ಇಲ್ಲ ಅಂತಂದ್ರೆ ಆಮೇಲೆ ಮರಿಬಾರ್ದು. ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಹಂಗಾದ್ರೆ ಜೋಳದ ರೊಟ್ಟಿ ಊಟ ಇವತ್ತಿನ ವಿಡಿಯೋದಾಗ ಭಾಳ ಸ್ಪೆಷಲ್ ಆಗಿ ನೋಡೋಣ. ಒಂದು ಕಾರುಕಲ್ಲಾಗ್ರಿ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಉಪ್ಪು ಹಾಕೊಂಡ ಜಜ್ಜಿ ಇಟ್ಕೊಂಡ್ ಬಿಡ್ಬೇಕ್ರಿ. ಭಾಳ ಪಲ್ಯ ಮಾಡಿರ್ತೀವ್ರಲ್ಲ, ಅವಾಗ ಒಮ್ಮೆ ಹಿಂಗೆ ನೀವು ಮಾಡಿ ಇಟ್ಕೊಳ್ಬೇಕಾಗತ್ರಿ. ಸ್ವಲ್ಪ ಅದನ್ನ ನೀವು ಚೆನ್ನಾಗಿ ಕುಟ್ಟುತ್ತಿರ್ಲ, ಕುಟ್ಟಿದ ಆದ್ಮೇಲೆ ಅದಕ್ಕೆ ಏನ್ ಮಾಡೋದಪ್ಪ ಅಂತಂದ್ರ ಬೆಳ್ಳುಳ್ಳಿ ಎಸಳು ಹಾಕೋದೈತ್ರಿ. ಸಿಪ್ಪೆ ತೆಗೆದ ಬೆಳ್ಳುಳ್ಳಿ ನಾವು ಇಟ್ಕೊಂಡಿರ್ಬೇಕ್ರಿ ಮೊದ್ಲ. ಇವು ಏನ್ ಹೇಳತ್ತೇನ್ರ ಎಲ್ಲಾನು ಮೊದ್ಲ ಮಾಡಿ ಇಟ್ಕೊಂಡಿರ್ರಿ, ಅಂದ್ರೆ ಜಲ್ದಿ ಕೆಲಸ ಆಗ್ತೈತಿ. ಅದನ್ನ ಕುಟ್ಟಿ ಇಟ್ಬಿಡ್ರಿ. ಕಡೆ ಮೂಲಂಗಿ ನಾವು ತುರ್ದ ತಗೊಂಡಿದ್ದೇವೆ. ಮೂಲಂಗಿಯನ್ನ ಚೆನ್ನಾಗಿ ತೊಳೆದ ಅದನ್ನ ನೀವು ತುರ್ದ ತಗೊಳ್ಬೇಕಾಕೈತ್ರಿ. ಮೂಲಂಗಿ ಪಲ್ಯ ಮಾಡೋಣ. ಅದಕ್ಕೆ ನಮ್ಮ ಮೊದಲ ಅದನ್ನ ನಾವು ಹಿಂಡ್ಬೇಕ್ರಿ. ಅಂದ್ರ ಒಬ್ಬೊಬ್ರಿಗೆ ಮೂಲಂಗಿ ಆಗಿ ಬರಂಗಿಲ್ಲ, ಅಂದ್ರೆ ಇಷ್ಟಪಡಂಗಿಲ್ರಿ ಪಲ್ಯ, ಅದೊಂಥರ ನಿಮ್ಗೆ ಬ್ಯಾಡ್ ಅನಿಸ್ತೈತಿ. ಅವಾಗ ನೀವು ಈ ರೀತಿಯಾಗಿ ಅದನ್ನ ಪೂರ್ತಿ ಹಿಂಡಿ ತಗೊಳ್ಬೇಕಾಕೈತ್ರಿ. ಅಂದ್ರನ ಪಲ್ಯ ಭಾಳ ಚಲೋ ಆಗ್ತೈತಿ. ಈಗ ಒಂದು ಪಾತ್ರೆ ತಗೋರಿ, ಆಮೇಲೆ ತ ಅಥವಾ ಒಂದು ಫ್ಯಾನ್ ತಗೋರಿ, ಸ್ವಲ್ಪ ಅದ್ರಾಗ ಎಣ್ಣೆ ಕಾಯಿ ಹಾಕಿಡ್ರಿ. ಎಣ್ಣೆ ಕಾದಾದ್ಮೇಲೆ ತ ನೀವು ಚಟಪಟ ಅನ್ನುವಂಥ ಸಾಸ್ವಿ ಮತ್ತು ಜೀರಿಗೆ ಹಾಕ್ರಿ. ಎರಡು ಚಟಪಟ ಅನ್ನ ತಿರುವಾಗ ನೀವು ಸ್ವಲ್ಪ ಕರಿಬೇವು ಎಲೆ ಹಾಕ್ಬೇಕಾಕೈತ್ರಿ. ಕರಿಬೇವು ಎಲೆ ಆದ್ಮೇಲೆ ತ ನೀವು ಅದಕ್ಕೆ ಒಂದು ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಉಳ್ಳಾಗಡ್ಡಿಯನ್ನ ಫ್ರೈ ಮಾಡೋದಿರ್ತೈತ್ರಿ. ಹಾಕಿ ಆ ಭಾಳ ತಕ ಏನು ಬೇಕಾಗಿಲ್ಲ, ಭಾಳ ಕಲರ್ ಏನು ಚೇಂಜ್ ಆಗೋದು ಬೇಕಾಗಿಲ್ಲ, ಸ್ವಲ್ಪ ಅಷ್ಟ ತಿರುವಾಡಿಬೇಡ್ರಿ ಮ್ಯಾಲ ಮ್ಯಾಲ್ಕ. ಇನ್ನು ನಿಮಗೆ ಗೊತ್ತಿರುವಂಗೆ ನಾವು ಹೆಂಗಿದ್ರು ಮೂಲಂಗಿ ಪಲ್ಯ ಮಾಡತ್ತಿದ್ದೀವ್ರಲ್ಲ, ಆ ಮೂಲಂಗಿ ಏನು ತುರಿದ ನಾವು ಹಿಂಡಿ ತೊಗೊಂಡಿದ್ದೇವೆ, ಆ ಮೂಲಂಗಿಯನ್ನ ತಂದ ಇಲ್ಲಿ ನೀವು ಹಾಕಬೇಕು. ಹಾಕಿ ಆದ್ಮೇಲೆ ಅದನ್ನು ನೀವು ಚೆನ್ನಾಗಿ ಬೇಯಿಸ್ಬೇಕಾಕೈತ್ರಿ. ಅದು ಮೂಲಂಗಿ ಚೆನ್ನಾಗಿ ಬೇಯಬೇಕು. ಅವಾಗ ನೀವು ಏನು ಮಾಡ್ರಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ರಿ. ಖಾರ ನೀವು ಇದೇ ಕುಟ್ಟಿ ಇಟ್ಟಿದ್ರಲ್ಲ, ಆ ಖಾರ ಸ್ವಲ್ಪ ತಂದು ಇಲ್ಲಿ ಹಾಕ್ರಿ. ಆಮೇಲೆ ಬೇಳೆಯನ್ನು ನೀವು ಯಾವ್ದು ಬೇಕಾದ ಹೆಸರು ಬೇಳೆ ಆಗಿರ್ಬೋದು, ತೊಗರಿ ಬೇಳೆ, ಯಾವ್ದು ಬೇಕಾದ ಬೇಳೆಯನ್ನು ನೀವು ನೆನೆಸಿ ಮೊದಲ ಇಟ್ಕೊಂಡಿದ್ರೆ ಇಲ್ಲಿ ತಂದ ನೀವನ್ನ ಹಾಕ್ಬೇಕು. ನಾನು ನಿಮ್ಗೆ ಹೇಳ್ದಂಗೆ ಇದನ್ನ ನಾವು ನಿಮಗೆ ಸಪ್ರೇಟ್ ತೋರ್ಸಕ್ಕಾಗಂಗಿಲ್ಲ ರೀ. ಅದಕ್ಕೆ ನಿಮ್ಗೆ ಮೊದಲ ನೀವು ನೆನೆಸಿ ಇಟ್ಕೊಂಡೇರ್ರಿ, ಅಂದ್ರೆ ನಿಮ್ಗೆ ಬರೋಬ್ಬರಿ ಸರಳಾಗಿ ಬರ್ತೈತಿ. ಆಮೇಲೆ ತ ಈಗ ನೋಡ್ಬೋದು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ರಿ. ಅರಿಶಿನದು ಎಲ್ಲ ಕಡೆ ಆಗ್ಬೇಕು, ಖಾರನು ಎಲ್ಲ ಕಡೆ ಆಗ್ಬೇಕ್ರಿ. ಅಂದಾಗ ನಮ್ಮ ಮಜಾ ಬರೋದಲ್ರಿ. ಈಗ ಖಾರ ಎಲ್ಲೇ ಅಲ್ಲೆಲ್ಲೇ ಉಳ್ದಿತ್ತು ಇಲ್ಲೆಲ್ಲೇ ಉಳ್ದಿತ್ತು ಅಂತಂದ್ರ ಒಂದ್ ಕಡೆ ಸಪ್ಪಗ ಒಂದ್ ಕಡೆ ಖಾರ ಐತ್ರ ಏನು ಮಜಾ ಬರ್ತೈತ್ರಿ, ತಿನ್ನಾಕ ಚಲೋ ಅನ್ಸಂಗಿಲ್ಲ. ಅದಕ್ಕೆ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಬೇಕು. ನೀವು ನೋಡ್ಬೋದ್ರಿ, ಇಲ್ಲಿ ಅದ ಎಲಿಕೋಸ್ ಪಲ್ಯ ಇರ್ತೈತ್ಲ ಹಂಗೆ ಕಾಣತೈತ್ರಿ, ಆದ್ರ ಅದಲ್ಲ, ಅದೇ ತರ, ಆದ್ರ ಅದ ಅಲ್ಲ ಅಂತಾರ ಹಂಗರಿ. ಸ್ವಲ್ಪ ಮೆಲ್ಗ ಉಪ್ಪನ್ನ ನಾವು ಹಾಕೊಂಡು ಅಂದ್ರೆ ನೋಡ್ಕೊಂಡು ಉಪ್ಪು ಹಾಕ್ರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಇಷ್ಟು ಹಾಕಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಅದನ್ನ ಬೇಯಿಸಿದ್ರ ಭಾಳ ಭಾರಿಯಾಗಿ ಒಂದು ಮಸ್ತಾದಂತಹ ಒಳ್ಳೇದಾದಂಥದ್ರಿ, ಆರೋಗ್ಯಕ್ಕೆ ಒಳ್ಳೇದ್ರಿ ಮೂಲಂಗಿ. ಅದಕ್ಕೆ ಸ್ವಲ್ಪ ನಾವು ಮೂಲಂಗಿ ಪಲ್ಯ ನಿಮಗೆ ತೋರಿಸಿದೆವು. ಈಗ ಅದನ್ನ ಒಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡ್ರಿ. ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಚೆನ್ನಾಗಿ ಬೇಯ್ತು ಅಂತಂದ್ರೆ ಮೂಲಂಗಿ ಪಲ್ಯ ರೆಡಿ ಆಗಿಬಿಡ್ತೈತ್ರಿ. ಮತ್ತೊಮ್ಮೆ ತೊಗೊಂಡು ಅದನ್ನ ನೀವು ತಿರುಗಾಡ ಬಿಡ್ಬೇಕು ಇಷ್ಟೇ.
ಇಷ್ಟ ಸರಳವಾಗಿ ಒಂದೊಂದು ಪಲ್ಯಕ್ಕ ಭಾಳ ಮಸಾಲೆ ಬೇಡ, ಭಾಳ ಕೆಲಸ ಬೇಡ, ಆದ್ರೆ ರುಚಿ ಭಾಳ ಕೊಡ್ತಾವ್ರಿ. ಅಂತಂದ್ರಾಗ Uttara Karnataka ದ ಭಾಳ ಪಲ್ಯಗಳು ನಿಮಗೆ ನಾವು ತೋರ್ಸವ್ರತೀವಿ, ಈಗಾಗಲೇ ತೋರಿಸ್ಬಿಟ್ಟಿದ್ದೀವಿ. ಏನೇ ನೆಕ್ಸ್ಟ್ ಭಾಳ ಬಾರಿ ಒಂದು ರೆಸಿಪಿ ಪಲ್ಯ ಮಾಡೋಣ. ಇದು ಭಾಳ ಸಿಂಪಲ್ ಐತ್ರಿ, ನೀವು ನೋಡ್ಬೋದು, ನಿಮಗೆ ಭಾಳ ಇಷ್ಟ ಆಗ್ತೈತಿ. ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ ರೀ ಒಂದು ಪಾತ್ರದಾಗ. ಎಣ್ಣೆ ಕಾದ ಅಂದ್ಮತ್ತ ನೀವು ಅದಕ್ಕೆ ಶೇಂಗಾ ಹಾಕಿದೀವಿ. ಶೇಂಗಾ ಎಣ್ಣೆಗೆ ಸ್ವಲ್ಪ ನೀವು ಕರ್ಕೊಳ್ಬೋದು, ಅಥವಾ ನೀವು ಏನು ಮಾಡ್ರಿ ಪುಡಿ ಮಾಡಿನೂ ಹಾಕ್ಬೋದು ಕರ್ಕೊ ಅಲ್ಲಿ ಅಂತಂದ್ರೆ. ಅದ್ರಾಗ ಇದೇ ಖಾರ ಮಾಡಿ ಇಟ್ಟಿದ್ರಲ್ಲ, ಆ ಖಾರ ಸ್ವಲ್ಪ ಹಾಕಿ ಶೇಂಗಾ ಜೊತೆ ನಾವು ಮಿಕ್ಸ್ ಮಾಡತ್ತೀವಿ. ಯಾವಾಗ ಮಾಡಿಲ್ಲ ಅಂತಂದ್ರೆ ಒಮ್ಮೆ ಟ್ರೈ ಮಾಡ್ರಿ, ಹೆಂಗೆ ಅನಿಸ್ತೈತಿ ನೋಡ್ರಿ. ಏನಂತಂದ್ರೆ ಮೆಂತೆ ಪಲ್ಯನೇ ಒಮ್ಮೆಗೆ ತೋರ್ಸತ್ತೀವಿ, ಮೆಂತೆ ಸೊಪ್ಪಿನ ಪಲ್ಯ. ಒಂದ ಎರಡು ಕಟ್ಟ ಮೆಂತೆ ಐತ್ರಿ, ಅದನ್ನ ನಾವು ಚಂದಂಗೆ ತೊಳೆದ ಅಥವಾ ಸಣ್ಣದಿತ್ತ ಅದಕ್ಕೆ ನಾವು ಹೆರ್ಚಿ ಬಿಟ್ಟಿದ್ದೀವಿ. ಹೆರಿಚಿ ತೊಗೊಂಡಿದ್ದೀವಿ ನೋಡ್ರಿ, ಚಂದಂಗೆ ನೋಡ್ಕೊಂಡ ನೀವು ಹೆರ್ಚ್ಬೇಕಾಕತಿ. ಆಮೇಲೆ ತ ಅದನ್ನ ನೀವು ಇಲ್ಲಿ ತಾಳಸ್ಬೇಕಾಕತ್ರಿ. ಈಗೇನು ನಾವು ಮಾಡತ್ತಿದಿರಲ್ಲ ಅದೆಲ್ಲ ಕರಗಿ ಇಟ ಆಗ್ತತ್ರಿ. ಇದಕ್ಕೆ ತಾಳ್ಸೋದು ಅಂತ ಕರೀತಾರ. ಈಗ ನಿಮಗೂ ಗೊತ್ತಿರ್ತೈತ್ರಿ, Uttara Karnataka ದವ್ರು ನೋಡತ್ತಿದ್ರ ತಾಳ್ಸೋದು, ತಾಳಿಸಿದ ಪಲ್ಯ ಅಂತಂದ್ರ ಅವ ಸಬ್ಬಸಿಗೆ, ಆಮೇಲೆ ತ ಇವು ರಾಜಗೇರಿ, ಮೆಂತೆ ಎಲ್ಲದಕ್ಕೂ ತಾಳ್ಸಿದ ಪಲ್ಯನ ಅಂದ್ಬಿಡ್ತೀವ್ರಿ ನಾವು. ಈಗ ನೆಕ್ಸ್ಟ್ ನೋಡ್ರಿ, ಬೇಳೆಯನ್ನ ಅವೇನು ನೆನೆಸಿಟ್ಟಿರ್ತೀವ್ರಲ್ಲ ಅದ ಬೇಳೆ ಅಂತಂದ ಇಲ್ಲಿ ನಾವು ಹಾಕ್ತೀವಿ. ನಿಮಗೆ ಆಗ್ಲೇ ಹೇಳ್ದಂಗೆ ಹೆಸರು ಬೇಳೆ ಹಾಕ್ಬೋದು, ತೊಗರಿ ಬೇಳೆ ಹಾಕ್ಬೋದು, ನಿಮ್ಗೆ ಇಷ್ಟ ಬಂದಿದ್ದ ಬೇಳೆಯನ್ನ ಹಾಕ್ರಿ. ಆಮೇಲೆ ತ ನೀವು ಈ ಮೆಂತೆ ಪಲ್ಯನ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಮೆಂತೆ ಪಲ್ಯನ ನಮ್ಮ ನಾವು ಈಗಾಗಲೇ ಎರಡು ಮೂರು ಥರ ತೋರಿಸಿದೆವು, ನೀವು ಯಾವ ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ರಿ ಒಂದ್ಸಲಿ. ಸ್ವಲ್ಪ ಅದಕ್ಕೆ ನೀರು ಸೇರ್ಸೋಣ್ರಿ, ಇದು ಸ್ವಲ್ಪ ಕುದಿಲಿ, ಆ ನೀರು ಹಾಕಿ ಒಂದ್ಸಲಿ ನೀವು ಮಿಕ್ಸ್ ಮಾಡ್ರಿ. ಆಮೇಲೆ ತ ಉಪ್ಪ ಮೇಲ್ಗಡೆ ಒಮ್ಮೆ ಚೆಕ್ ಮಾಡ್ರಿ. ಖಾರದಾಗ ಹಾಕಿರ್ತೀವಿ ಹೆಂಗಿದ್ರು, ಬಟ್ ಇನ್ನೊಮ್ಮೆ ಚೆಕ್ ಮಾಡಿ ಹಾಕಿದ್ರೆ ನಿಮ್ಗೆ ಟೇಸ್ಟ್ ಚಲೋ ಬರ್ತೈತಿ. ಈಗ ಚೆನ್ನಾಗಿ ಅದೆಲ್ಲ ಬೇಯ್ಬೇಕಾಕತ್ರಿ. ಈ ವಾರದಾಗ ಅಥವಾ ತಿಂಗಳದಾಗ ಒಂದು ಎರಡು ಮೂರು ಸಲ ರೀ ಸೊಪ್ಪಿನ ಪಲ್ಯಗಳನ್ನ ತಿನ್ನೋದು ಭಾಳ ಚಲೋ ರೀ ಆರೋಗ್ಯಕ್ಕೆ. ನೀವು ಅವಾಗವಾಗ ತಿನ್ನುತ್ತಾ ಬರ್ರಿ ಸೊಪ್ಪಿನ ಪಲ್ಯಗಳ. ಈಗ ನೆಕ್ಸ್ಟ್ ನೋಡ್ರಿ, ಕುದಿಯತೈತಿ ಚೆನ್ನಾಗಿ ಹಿಂಗೆ ಕುದಿಬೇಕ್ರಿ. ಒಂದು ಪ್ಲೇಟ್ ಮುಚ್ಚನು ಒಂದು ಎರಡು ನಿಮಿಷ ಹಂಗ ಕುದಿಯಾಕ ಬಿಟ್ಟು ಬಿಡ್ ನೋಡ್ರಿ. ಒಂದು ಎರಡು ನಿಮಿಷ ಆದ್ಮೇಲೆ ತಾ ನೀವು ತೆಗೆದು ನೋಡಿದ್ರ ಭಾಳ ಭಾರಿಯಾಗಿ ಕುದಿರ್ತೈತಿ. ನಿಮ್ಗೆ ಕುದಿಯೋದು ಗೊತ್ತಾಗ್ತೈತ್ರಲ್ಲ, ಬೇಳೆ ಅಟ್ ಚೆಕ್ ಮಾಡ್ರಿ, ಹಿಡಿದು ಕೈಯಾಗ ನೋಡ್ರಿ, ಬೇಳೆ ಕುದ್ದಾವ ಅಂದ್ರ ಪಲ್ಯ ಬರಬರಿ ಆಗೈತಿ ಅಂತ ಹೇಳಿ ಅರ್ಥ. ಇಷ್ಟ ಚೆನ್ನಾಗಿ ನೀವು ಮಿಕ್ಸ್ ಮಾಡಿ ಅದ್ಯಾಕೆ ನೋಡ್ಬೋದ್ರಿ, ಭಾಳ ಸಿಂಪಲ್. ಶೇಂಗಾ ಹಾಕಿದೀವಿ, ಎಷ್ಟು ಹಾಕಿದೀವಿ, ಮುಗಿದು ಹೋತ್. ಇನ್ನು ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಫ್ಯಾನ್ಯಾಗ ಸ್ವಲ್ಪ ಎಣ್ಣೆ ಕಾಯಿ ಇಟ್ಟಿದ್ವಿ. ಎಣ್ಣೆ ಕಾದಾದ ಮತ್ತೆ ನಾವು ದಪ್ಪ ಮೆಣಸಿನ್ಕಾಯಿ ಅಥವಾ ಡೊಣ್ಣು ಮೆಣಸಿನ್ಕಾಯಿ ಐತಿವಿ ನೋಡ್ರಿ, ಅವನ್ನ ಫ್ರೈ ಮಾಡು. ಇವ ಊಟದ ಜೊತೆ ಭಾಳ ಭಾರಿ ಅನ್ನಿಸ್ತಾವ್ರಿ. ಅಂದ್ರೆ ಒಂದೊಂದು ತುತ್ತಿಗೆ ಒಂದೊಂದ ಈ ರೀತಿ ಸೈಡ್ ನಾವು ಕಟ್ಕೊಂತ ತಿಂದ್ರ ಭಾಳ ಅಂದ್ರ ಭಾಳ ರುಚಿ ಬರ್ತಾವ್ರಿ ಇವ. ಇವನೇನ್ ಮಾಡೋದಪ್ಪ ಅಂತಂದ್ರ ನೀವು ಚೆನ್ನಾಗಿ ಫ್ರೈ ಮಾಡೋದು ಇಷ್ಟೇ, ಭಾಳ ಏನು ಕೆಲಸ ಇಲ್ರದ. ಇವೇನು ಅಂದ್ರೆ ನಾರ್ಮಲ್ ಆಗಿ ನೀವು ಮಾಡ್ತೀರಿ, ನಾವು ಈಗಾಗಲೇ ಹಾಗಲಕಾಯಿದು ಇಂಥವೆಲ್ಲ ಮಾಡಿ ತೋರಿಸಿದೇವ್ರಲ್ಲ, ಹಂಗೆ ಡೊಣ್ ಮೆಣಸಿನ್ಕಾಯಿಯನ್ನ ಎಣ್ಣೆಗೆ ನೀವು ಚೆನ್ನಾಗಿ ಫ್ರೈ ಮಾಡಿ ಅದ್ರ ಮ್ಯಾಲ ಉಪ್ಪು ಹಾಕೊಂಡ್ ತಿಂದ್ರ ಭಾಳ ಅಂದ್ರ ಭಾಳ ಭಾರಿ ಬರ್ತೈತ್ರಿ. ಈಗ ನೋಡ್ಬೋದು ಸ್ವಲ್ಪ ಫ್ರೈ ಆಗಿರ್ತಾವು. ಅದಾದ್ಮೇಲೆ ನಮ್ಮದಕ್ಕೆ ಮೇಲ್ಗಡೆ ಉಪ್ಪು ಉದುರಿಸಿ ಸ್ವಲ್ಪ ಅದನ್ನ ಜಲಿಸಿ ಮಿಕ್ಸ್ ಮಾಡಿಬಿಡ್ರಿ. ಇಷ್ಟು ಮಾಡಿದ್ರ ಭಾಳ ಅಂದ್ರ ಭಾಳ ರುಚಿಯಾಗಿ ನಿಮಗೆ ಊಟದ ಜೊತೆ ಒಂದು ಸೈಡ್ ಕಾಂಬಿನೇಷನ್ ಐತ್ರಲ್ಲ ರೆಡಿ ಆಗ್ತದೆ. ಇನ್ನ ಜೋಳದ ರೊಟ್ಟಿ ಮಾಡೋಣ. ನಿಮಗೆ ಗೊತ್ತಿರುವಂಗ ಈಗಾಗಲೇ ತೋರಿಸಿದೀವಿ ನಮ್ಮ ಜೋಳದ ರೊಟ್ಟಿ ತವಾ ಕಾಯಕಿಟ್ಟಿದೀವಿ, ಆ ಕಡೆ ನೀರ್ಗ ಕುದಿಸಿದೀವ್ರಿ ಅಂತಂದ್ರ ಈಗ ನಾವು ಜೋಳದ ಹಿಟ್ಟನ್ನ ತಗೊಂಡಿವಿ. ಜೋಳದ ಹಿಟ್ಟ ಒಂದೂವರೆ ಕಪ್ ಜೋಳದ ಹಿಟ್ಟು ತೊಗೊಂಡಿವಿ. ಅದಕ್ಕೆ ನೀರು ಹಾಕತ್ತೀವ್ರಿ. ಕುದಿಸಿದ ನೀರ ಅಂದ್ರ ಕಾಯಿಸಿದ ನೀರು ರೀ, ಜಿಗಿಟ್ ಬರ್ಸೋದಕ್ಕೆ. ಅಂದ್ರ ಈಗ ನೋಡ್ರಿ, ಸುತ್ತ ಇರುವಂತ ಜೋಳದ ಹಿಟ್ಟನ್ನ ತಗೊಂಡ ನಡಬರ್ಕ ನಿಮ್ಮ ತರಬೇಕು, ಅದ ಜಿಗಿ ಬರ್ಸೋದು ಅಂತ ಕರೀತಾರ. ಆಮೇಲೆ ತಾ ನೀವು ನೋಡ್ರಿ, ಚೆನ್ನಾಗಿ ಹೇಳ್ತೀನಿ, ಒಂದ್ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ ಅಂದ್ರ ಗೊತ್ತಾಗ್ತತಿ. ಜೋಳದ ರೊಟ್ಟಿ ಮಾಡೋದು ಒಂದು ಕಲೆ ಇದ್ದಂಗೆ. ಅದನ್ನ ಒಬ್ಬೊಬ್ಬರು ಒಬ್ಬೊಬ್ಬರು ತಮ್ಮದೇ ಆದ ರೀತಿ ಒಳಗನ ನಿಮಗೆ ತೋರಿಸ್ತಾರೆ. ನಮ್ದೊಂದು ರೀತಿ ನೋಡಿಬಿಡ್ರಿ ನೀವು. ಅಂದ್ರ ಈಗ ಎಲ್ಲ ತಗೊಂಡ್ ಬಂದ್ರಿ ಮತ್ತು ಉಳಿದಿದ್ದ ಹಿಟ್ಟನ್ನು ನಡಬರ್ಕ ನೀವು ಅದ್ರ ಜೊತೆ ಜಾಯಿಂಟ್ ಮಾಡಿ ಈ ರೀತಿ ಒಮ್ಮೆ ಕಲಸ್ಬೇಕು. ಅದಾದ್ಮೇಲೆ ತಾ ಏನ್ ಮಾಡೋದಪ್ಪ ಅಂತಂದ್ರೆ ಅದಕ್ಕೆ ಸ್ವಲ್ಪ ನೀವು ತಣ್ಣೀರನ್ನ ಹಾಕ್ಬೇಕು. ಮೊದ್ಲಿಗೆ ಬಿಸಿನೀರು ಹಾಕಿದ್ರಿ ಸ್ವಲ್ಪ ಬಿಸಿ ಇರ್ತೈತಿ, ನೋಡ್ಕೊಂಡು ನೀವು ಕಲಸ್ರಿ. ಆಮೇಲೆ ತಾ ತಣ್ಣೀರನ್ನ ಹಾಕಿ ನೀವು ಚೆನ್ನಾಗಿ ನಾದ್ರಿ. ನಾದುವಾಗ ಜರ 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 ಅಂದ್ರ ಚರ ಚರ ನಾದೋತಿದ್ರೆ ಭಾಳ ಭಾರಿಯಾಗಿ ನೀವು ನಾದಬೇಕು. ಅಂದ್ರೆ ಹದ ಮಾಡ್ಬೇಕ್ರಿ, ಅದು ಭಾಳ ಇಂಪಾರ್ಟೆಂಟ್. ಅದ್ರಾಗ ಒಂದು ಉಳ್ಳಿ ಮಾಡ್ಕೊಂಡ ಕೆಳಗೆ ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರ ಜೋಳದ ಹಿಟ್ಟನ್ನ ಹಾಕ್ಬೇಕ್ರಿ. ಜೋಳದ ಹಿಟ್ಟನ್ನ ಹಾಕಿ ಒಂದ್ ಕೈಯಿಂದ ತಟ್ಟಬೇಕು, ಇನ್ನೊಂದು ಕೈ ಆಮೇಲೆ ಬಳಿ ಸ್ವಲ್ಪ ಮ್ಯಾಲ್ ಮಾಡ್ಕೊರಿ. ಯಾಕಂದ್ರ ಅಲ್ಲಿ ದಂಡ್ಯಾಗ ನೋಡ್ಬೋದು ನೀವು ಗೆರಿ ಮೂಡ್ತಾರಲ್ಲ, ಅದಕ್ಕ ಕೈಯಾಗದು ಬಳಿ ಇದ್ದು ಅಂತಂದ್ರ ನಮ್ಮ ಅಕ್ಕ ತಂಗಿಯರಿಗೆ ಅವ್ವಗಳಿಗೆ ಎಲ್ಲರಿಗೆ ಸ್ವಲ್ಪ ಮ್ಯಾಲ್ ಮಾಡ್ಕೋರಿ. ಈ ರೀತಿ ನೀವು ತಟ್ರಿ. ತಟ್ಟುವಾಗ ನೀವು ನೋಡ್ಬೋದು ಒಂದ್ ಕೈ ಮುಂದೆ ಸರ್ಸಾತಿರ್ತೈತ್ರಿ, ಅಂದ್ರ ರೌಂಡ್ ಆಗಿ ಬರ್ತೈತ್ರಿ. ಅದು ಭಾಳ ಅಂದ್ರ ಭಾಳ ಇಂಪಾರ್ಟೆಂಟ್. ಈಗ ನೋಡ್ಬೋದು ರೊಟ್ಟಿ ತಟ್ಟಿ ರೆಡಿ ಆಗೈತಿ. ಆಮೇಲೆ ತ ಅದನ್ನ ಒಂದು ಕೈಯಾಗ ಈ ರೀತಿ ತಕ್ಕೊಂಡ ನಿಮ್ಮ ತವ ಮೇಲೆ ಹಾಕಿರಿ. ತವಾ ಚೆನ್ನಾಗಿ ಕಾದಿದ್ರ ರೊಟ್ಟಿ ಚೆನ್ನಾಗಿ ಬರ್ತಾವ, ಅದ ನೆನಪಿಟ್ಕೋರಿ. ಸ್ವಲ್ಪ ಅದ್ರ ಮ್ಯಾಲ ಉಗ ಬರಾತತಿ ಅಂತಂದ್ರ ಹೊಗೆ ಬರಾತೈತ್ರಲ್ಲ, ಅವಾಗ ನಿಮ್ಮ ಒಂದು ಬಟ್ಟೆಯನ್ನು ಹಸಿ ಮಾಡಿ ಅದ್ರ ಮ್ಯಾಲ ಈ ರೀತಿ ನೀವು ಸವರ್ಬೇಕು. ಅದೆಲ್ಲ ಆರಿ ಬಿಡ್ತತಿ. ಅವಾಗ ನೀವು ಅದನ್ನ ತಿರುಗಿಸಿ ಹಾಕ್ಬೇಕು. ತಿರುಗಿಸಿ ಹಾಕಿದ ಮ್ಯಾಲ ಅದ ಬೇಯಾಕ ಸ್ಟಾರ್ಟ್ ಮಾಡ್ತೈತಿ. ರೊಟ್ಟಿ ಎರಡೂ ಕಡೆ ಚೆನ್ನಾಗಿ ಬೇಯ್ಬೇಕ್ರಿ. ಅಂದಾಗ ಅದ್ರದ್ದು ಭಾಳ ಅಂದ್ರ ಭಾಳ ಭಾರಿಯಾಗಿ ಸಾಫ್ಟ್ ಆಗಿ ರೊಟ್ಟಿ ರೆಡಿ ಆಗ್ತೈತಿ. ಈಗ ಇನ್ನೊಂದ್ಸಲಿ ನಾವು ತಿರುಗಿಸಿ ಹಾಕಿದೀವಿ, ಅವಾಗ ಉಬ್ಬಾಕ ಸ್ಟಾರ್ಟ್ ಮಾಡ್ತೈತಿ. ಹೌದ್ರಿ, ನೋಡ್ಬೋದು ನೀವು ಎರಡು ಕಡೆ ಬರೋಬ್ಬರಿ ಬೆಂದಿತ್ತು. ಆಮೇಲೆ ಮೂರನೇ ಸಲ ನೀವು ತಿರುಗಿಸಿ ಹಾಕಿದಾಗ ಚೆನ್ನಾಗಿ ಉಬ್ತೈತಿ. ಒಂದು ಒಣ ಬಟ್ಟೆ ತೊಗೊಂಡು ಅದ್ರ ಮೇಲೆ ಈ ರೀತಿ ಒತ್ತಿರಿ ಅಂದ್ರೆ ಎಲ್ಲ ಕಡೆನೂ ಒತ್ತಿ ಅಂದ್ರೆ ಉಬ್ಬಿ ಭಾಳ ಅಂದ್ರೆ ಭಾಳ ಸಾಫ್ಟಾಗಿ ಮಸ್ತಾಗಿ ರೊಟ್ಟಿ ರೆಡಿಯಾಗಿ ಬರ್ತಾವೆ. ಉಳಿದಂಥ ಎಲ್ಲ ರೊಟ್ಟಿಯನ್ನು ನೀವು ಅದೇ ರೀತಿಯಾಗಿ ಮಾಡ್ಬೇಕಾಕೈತಿ. ಊಟಕ್ಕೆ ಮೊದಲು ಉಪ್ಪಿನಕಾಯಿ, ಮನ್ಯಾಗಿರುವಂಥ ಒಂದು ಚಟ್ನಿ ಪುಡಿ ರೀ, ಈಗಾಗಲೇ ತೋರಿಸಿದ್ರೆ ನಾವು ನಿಮ್ಗೆ ಮೆಂತೆ ಪಲ್ಯ, ಆಮೇಲೆ ಮೂಲಂಗಿ ಪಲ್ಯ, ಇದು ಟೊಮೆಟೊ ಸಲಾಡ್ ರೀ. ಟೊಮೆಟೊ ಒಳಗೆ ಸ್ವಲ್ಪ ಉಳ್ಳಾಗಡ್ಡಿ, ಉಪ್ಪ, ಆಮೇಲೆ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡ್ರೆ ಮುಗೀತು. ಆಮೇಲೆ ದೊಣ್ಣ ಮೆಣಸಿನ್ಕಾಯಿ ಅಥವಾ ದಪ್ಪ ಮೆಣಸಿನ್ಕಾಯಿ ಸೈಡಿಗೆ ಸ್ವಲ್ಪ ಮೊಸರು ಮತ್ತು ಜೋಳದ ರೊಟ್ಟಿ ಇಟ್ಟು ಕೊಟ್ಟು ಬಿಡ್ರಿ, ದಿಲ್ ಖುಷಿಯಾಗಿ ಬಿಡ್ತೈತಿ. ಎಲ್ಲರೂ ಬಹಳ ಅಂದ್ರೆ ಬಹಳ ಇಷ್ಟಪಟ್ಟು Uttara Karnataka ದ ಜೋಳದ ರೊಟ್ಟಿ ಊಟ ಮಾಡ್ತಾರ. ಹಂಗ ನೀವು ಟ್ರೈ ಮಾಡಿದ ಅನ್ನಂತ ಹೆಂಗ್ ಬಂದಿತ್ತು ಅನ್ನೋದನ್ನ ಕಮೆಂಟ್ನಾಗ ತಿಳಿಸ್ರಿ. ಇದು Saviruchiya sobagu ಅನ್ನದಾತು ಸುಖಿ ಭವ.